ಒಂದೇ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಇದ್ದರೆ ಸಾಕು, ಒತ್ತು ಶಾವಿಗೆ ಮಾಡೋದು ಇಷ್ಟು ಸುಲಭನಾ ಅಂಥೇಳಿ ನೀವೇ ಆಶ್ಚರ್ಯಪಡ್ತೀರಾ. ಅಷ್ಟು ಸುಲಭವಾಗಿರೋಂಥ ವಿಧಾನದಲ್ಲಿ ತುಂಬ ಸಾಫ್ಟಾಗಿರೋಂಥ, ತುಂಬ ರುಚಿಯಾಗಿರೋಂಥ ಒತ್ತು ಶಾವಿಗೆನ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು, ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಹಾಗಾದರೆ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ ಒಂದು ಬಾಣಲೆಗೆ 1 ಕಪ್ ಆಗೋಷ್ಟು ನೀರನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಇದನ್ನು ಒಂದು ಕುದಿ ಬರೋವರೆಗೂ ಬಿಡಬೇಕು. ನೋಡಿ, ಈ ರೀತಿ ಕುದಿ ಬರ್ತಾ ಇದೆ ನೀರು ಅನ್ನುವಂಥ ಸಮಯದಲ್ಲಿ 1.5 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. 1 ಕಪ್ ನೀರಿಗೆ ನಾನಿಲ್ಲಿ 1.5 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಅಂದರೆ ಒಂದು ಅಳತೆ ನೀರಿಗೆ 1.5 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ಒಂದು ಹದದಲ್ಲಿ ತುಂಬ ಗಟ್ಟಿನೂ ಇರೋದಿಲ್ಲ, ತುಂಬ ಸಾಫ್ಟಾಗೂ ಇರೋದಿಲ್ಲ. ಆ ಒಂದು ಹದದಲ್ಲಿ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ನೀರು ಕುದಿ ಬರ್ತಿದ್ದಂಗೆ ನಾನು ಏನು ಅಕ್ಕಿ ಹಿಟ್ಟು ಹಾಕಿದ್ದೇನೆ, ಹಾಕಿದ ತಕ್ಷಣ ಅದನ್ನು ಮತ್ತೆ ಬೇಯಲಿಕ್ಕೆ ಬಿಡ್ತಾ ಇಲ್ಲ. ತಕ್ಷಣದಲ್ಲೇ ಅಕ್ಕಿ ಹಿಟ್ಟನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗಂಟುಗಳಾಗೋದಿಲ್ಲ, ಇನ್ನು ಅಕ್ಕಿ ಹಿಟ್ಟು ತುಂಬ ಬೇಯುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ನೋಡಿ, ಈ ಒಂದು ಹದದಲ್ಲಿ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು 10 ನಿಮಿಷನಾದರೂ ತಣ್ಣಗಾಗಲಿಕ್ಕೆ ಹಾಗೆ ಬಿಡಬೇಕಾಗತ್ತೆ. ನೋಡಿ, ಅಕ್ಕಿ ಹಿಟ್ಟು ತಣ್ಣಗಾಗೋಷ್ಟರಲ್ಲಿ ನಾವು ಕಾಯಿ ಹಾಲನ್ನು ರೆಡಿ ಮಾಡ್ಕೊಳ್ಳೋಣ. ಅದನ್ನು ಮಾಡ್ಕೊಳ್ಳೋದಕ್ಕೆ 1.5 ಕಪ್ ಆಗೋಷ್ಟು ಬೆಲ್ಲನ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕಿ ನೋಡಿ ಈ ರೀತಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬೆಲ್ಲ ಕರಗಬೇಕು. ಇನ್ನು ರುಬ್ಕೊಳ್ಳೋದಕ್ಕೆ ಈ ಕಡೆ ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ 1 ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು 8 ಬಾದಾಮಿ ಕೂಡ ಹಾಕಿದ್ದೀನಿ. ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಗಸಗಸೆ ಹಾಕ್ಬಿಟ್ಟು ಅದು ರುಬ್ಕೊಳ್ಳೋದಕ್ಕೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಒಂದು ನೈಸಾಗಿರೋಂಥ ಪೇಸ್ಟ್ ರೀತಿ ಇದನ್ನು ರುಬ್ಕೊಳ್ಬೇಕು. ನೋಡಿ, ರುಬ್ಬಿರೋವಂಥದ್ದನ್ನು ಒಂದು ಪಾತ್ರೆಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಬಿಟ್ಟು ನಾವು ಮೊದಲೇ ಏನು ಒಂದು ಬೆಲ್ಲವನ್ನು ಕರಗಿಸಿಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಚಿಕ್ಕ ಚಿಕ್ಕ ಕಲ್ಲುಗಳು, ಚಿಕ್ಕ ಚಿಕ್ಕ ಒಂದು ಕಡ್ಡಿ ಕಸದಂಥ ಪೀಸ್ಗಳು ಹಾಗೆ ಇರತ್ತೆ. ಅದನ್ನು ಶೋಧಿಸ್ಕೊಂಡ್ರೆ ತುಂಬ ಒಳ್ಳೆಯದಲ್ವ. ಹಾಗಾಗಿ ನಾನಿಲ್ಲಿ ಶೋಧಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ಆನಂತರ ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಕೊಂಡು ಇದನ್ನು ಒಂದು ಕುದಿ ಕುದಿಸ್ಕೊಳ್ಬೇಕು. ನೋಡಿ, ಈ ರೀತಿ ಕುದಿ ಬಂದರೆ ಸಾಕಾಗತ್ತೆ. ಇದಾಗಿದೆ. ಈಗ ಕಾಯಿ ಹಾಲು ಅನ್ನುವಂಥದ್ದು ತುಂಬ ರುಚಿಯಾಗಿರುವಂಥ ಕಾಯಿ ಹಾಲು ರೆಡಿಯಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಕಡೆ ಅಕ್ಕಿ ಹಿಟ್ಟು ಏನು ಇಟ್ಕೊಂಡಿದ್ವಿ ಅದು ಕೂಡ ಕಂಪ್ಲೀಟಾಗಿ ತಣ್ಣಗಾಗಿದೆ. ಸ್ವಲ್ಪ ಸ್ವಲ್ಪ ಕೈಗೆ ನೀರನ್ನು ಅದ್ಕೊಳ್ತಾ ಈ ರೀತಿ ಚೆನ್ನಾಗಿ ನಾದ್ಕೊಳ್ಬೇಕು. ಎಲ್ಲಾದರೂ ಚಿಕ್ಕ ಚಿಕ್ಕ ಗಂಟುಗಳಿತ್ತು ಅಂದರೆ ಅದು ಕೂಡ ಹೋಗುತ್ತೆ. ತುಂಬ ಸಾಫ್ಟಾಗಿರುವಂಥ ಒಂದು ಅಕ್ಕಿಯ ಹಿಟ್ಟಿನ ಮಿಶ್ರಣ ಅನ್ನುವಂಥದ್ದು ರೆಡಿ ಆಗುತ್ತೆ. ಇನ್ನು ಈ ಒಂದು ಚಕ್ಲಿ ಒರಳಿಗೆ ನಾನು ಸ್ವಲ್ಪ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ತುಪ್ಪ ಕೂಡ ಹಚ್ಕೊಳ್ಬೋದು. ನಾವೇನು ಒತ್ತು ಶಾವಿಗೆ ಮಾಡ್ಕೊಳ್ತೀವಲ್ಲ ಆ ಬಿಲ್ಲೆ ಇಟ್ಕೊಂಡು ನೋಡಿ ಈ ರೀತಿ ಕಂಪ್ಲೀಟಾಗಿ ಒಂದು ಕ್ಲೋಸ್ ಮಾಡಿಕೊಂಡು ಈ ಒಂದು ಒತ್ತು ಶಾವಿಗೆಗಳನ್ನು ಈ ರೀತಿ ನಾನು ಇಡ್ಲಿ ಒಂದು ಪ್ಲೇಟ್ ಬರುತ್ತಲ್ಲ, ಅದರಲ್ಲಿ ಒತ್ಕೊಳ್ತಾ ಇದ್ದೀನಿ. ಈ ರೀತಿ ಕೂಡ ಮಾಡ್ಕೊಳ್ಬೋದು, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ತುಂಬ ಚಿಕ್ಕ ಚಿಕ್ಕನಾಗಿರುವಂಥ ಒತ್ತು ಶಾವಿಗೆ ಬೇಕು, ತುಂಬ ದೊಡ್ಡದಾಗಿರೋದು ಬೇಡ ಅಂದರೆ ಖಂಡಿತವಾಗ್ಲೂ ಈ ಒಂದು ವಿಧಾನದಲ್ಲಿ ಟ್ರೈ ಮಾಡ್ಬೋದು. ನೋಡಿ, ಎಲ್ಲವನ್ನು ನಾನು ಈ ರೀತಿ ಒತ್ತಿಟ್ಕೊಂಡಿದ್ದೀನಿ. ಇದನ್ನು ನಾವು ಮಾಮೂಲಿ ಯಾವ ರೀತಿ ಇಡ್ಲಿ ಬೇಯಿಸ್ಕೊಳ್ತೀವಲ್ಲ ಅದೇ ರೀತಿಯಾಗಿ ನೀರು ಕುದಿ ಬಂದಮೇಲೆ ಇಡ್ಲಿ ಪ್ಲೇಟನ್ನು ಇಟ್ಬಿಟ್ಟು ನೋಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 10ರಿಂದ 12 ನಿಮಿಷ ಬೇಯಿಸ್ಕೊಂಡ್ರೆ ಸೂಪರಾಗಿರುವಂಥ ಒಂದು ಒತ್ತು ಶಾವಿಗೆ, ಪುಟ್ ಪುಟಾಣಿಯಾಗಿರುವಂಥ ಒತ್ತು ಶಾವಿಗೆ ಅನ್ನೋಂಥದ್ದು ರೆಡಿ ಆಗುತ್ತೆ. ನೋಡಿ, ನಾನಿಲ್ಲಿ ತೆಗೆದು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂಥೇಳಿ. ಇದು ರೆಡಿಯಾಗಿದೆ ಈಗ. ಇನ್ನು ನಾವು ಈ ರೀತಿ ಒತ್ತು ಶಾವಿಗೆ ಒತ್ಕೊಳ್ಳುವಂಥ ಸಮಯದಲ್ಲಿ ನೋಡಿ ಮೇಲ್ಭಾಗದಲ್ಲಿ ಈ ರೀತಿ ಹಿಟ್ಟು ಅನ್ನುವಂಥದ್ದು ಹಾಗೇನೆ ಮೆತ್ಕೊಳ್ತಾ ಇರತ್ತೆ, ಅಂಟ್ತಾ ಇರತ್ತೆ, ನಮಗೆ ಒತ್ಕೊಳ್ಳೋದಕ್ಕೆ ಸರಿಯಾಗೋದಿಲ್ಲ. ಆ ರೀತಿ ಇದು ಅಂಟ್ಕೊಳ್ಬಾರ್ದು, ತುಂಬ ಕ್ಲೀನಾಗಿರಬೇಕು. ಜೊತೆಗೆ ತುಂಬ ಫಾಸ್ಟಾಗಿ ನಾವು ಇದನ್ನು ಮಾಡ್ಕೊಳ್ಬೇಕು ಒತ್ತು ಶಾವಿಗೆಗಳನ್ನು. ಅಂದರೆ ಈ ಒಂದು ಚಿಕ್ಕ ಟ್ರಿಕ್ಸನ್ನು ನೀವು ಫಾಲೋ ಮಾಡ್ಬೋದು. ಅದಕ್ಕೋಸ್ಕರ ಈ ರೀತಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಅಂತೂ ಮನೆಯಲ್ಲಿ ಇದ್ದೇ ಇರತ್ತೆ, ಅದರ ಬಾಕ್ಸನ್ನಾದರೂ ನೀವು ಬಳಸ್ಕೊಳ್ಬೋದು. ಅಥವಾ ಈ ರೀತಿ ಮೇಲ್ಭಾಗದ ಮುಚ್ಚಳ ಇರುತ್ತಲ್ಲ ಅದನ್ನಾದರೂ ಆ ಚಕ್ಲಿ ಒರಳಿನ ಬಿಲ್ಲೆ ಏನಿರುತ್ತೆ ಅದರ ಅಳತೆಗೆ ನೀವು ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನೀಟಾಗಿ ಮಾರ್ಕ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಂಡ್ಬಿಡಿ. ಈ ರೀತಿ ಕಟ್ ಮಾಡಿರುವಂಥದ್ದನ್ನು ನೀವು ನಾವು ಏನು ಪ್ರೆಸ್ ಮಾಡ್ಕೊಳ್ತೀವಲ್ಲ ಹಿಡಿ ಭಾಗ ಏನಿರುತ್ತೆ ಅಲ್ಲಿ ನೋಡಿ ಈ ರೀತಿ ಪ್ಲಾಸ್ಟಿಕ್ ಕಟ್ ಮಾಡಿರುವಂಥದ್ದನ್ನು ಸ್ವಲ್ಪ ಎಣ್ಣೆ ಸವರಿ ಈ ರೀತಿ ನೀಟಾಗಿ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಆ ನಂತರ ನೀವು ಈ ಒಂದು ಒತ್ತು ಶಾವಿಗೆ ಆಗಿರ್ಬೋದು ಅಥವಾ ಚಕ್ಲಿ ಖಾರ ಏನಾದರೂ ನೀವು ಒತ್ತುವಂಥ ಸಮಯದಲ್ಲಿ ಇದನ್ನು ಬಳಸ್ಕೊಂಡು ನೋಡಿ, ಖಂಡಿತವಾಗ್ಲೂ ಹಿಟ್ಟನ್ನೋವಂಥದ್ದು ಸ್ವಲ್ಪ ಕೂಡ ಅಂಟೋದಿಲ್ಲ. ನಿಮಗೆ ಕಿರಿಕಿರಿ ಪದೇ ಪದೇ ಅದನ್ನು ವಾಶ್ ಮಾಡಬೇಕು ಅಥವಾ ಹಿಟ್ಟನ್ನು ತೆಗಿಬೇಕು ಅನ್ನುವಂಥ ಒಂದು ಕಷ್ಟ ಕೂಡ ಇರೋದಿಲ್ಲ. ತುಂಬ ಸುಲಭವಾಗಿ ಈ ರೀತಿ ಒತ್ತು ಶಾವಿಗೆಗಳನ್ನು ಆರಾಮಾಗಿ ಮಾಡ್ಕೊಳ್ಬೋದು. ಇನ್ನು ನಾನಿಲ್ಲಿ ಒಂದು ಬಾಳೆ ಎಲೆ ಮೇಲ್ಗಡೆ ಈ ಒಂದು ಒತ್ತು ಶಾವಿಗೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚಿಕ್ಕನಾಗಿರೋದು ಬೇಡ, ಸ್ವಲ್ಪ ದೊಡ್ಡದಾಗಿರಲಿ ಅಂತಂದರೆ ಈ ರೀತಿಯಾಗಿ ನೀವು ಮಾಡ್ಕೊಳ್ಬೋದು. ಬಾಳೆ ಎಲೆಗಳ ಮೇಲೆ ಈ ರೀತಿ ಒತ್ತು ಶಾವಿಗೆಗಳನ್ನು ಆರಾಮಾಗಿ ಒತ್ಕೊಳ್ಬೋದು. ಅಗಲವಾಗಿಯೂ ಬರುತ್ತೆ, ತುಂಬ ಬೇಗನೂ ಆಗತ್ತೆ ಅಂತಲೇ ಹೇಳ್ಬೋದು. ಇನ್ನು ನೋಡಿ, ಇಲ್ಲಿ ನಾನು ಒತ್ತಾದಮೇಲೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕೂಡ ಎಲ್ಲೂ ಕೂಡ ಇದು ಅಂಟಿಲ್ಲ, ಅಷ್ಟು ಕ್ಲೀನಾಗಿದೆ ನಮ್ಮ ಚಕ್ಲಿ ಒರಳು ಅಂತಲೇ ಹೇಳ್ಬೋದು. ಇನ್ನು ನಾನು ಇಲ್ಲಿ ಒತ್ತಿಟ್ಕೊಂಡಿರುವಂಥ ಎಲ್ಲ ಶಾವಿಗೆಗಳೇನಿದೆ ಅದನ್ನು ಒಂದು ನೋಡಿ ಸ್ಟೀಮರ್ ಹೋಲ್ ಇರುವಂಥ ಒಂದು ಪ್ಲೇಟಲ್ಲಿ ಇಟ್ಕೊಂಡು ನಾವು ಮಾಮೂಲಿ ಇಡ್ಲಿ ಯಾವ ರೀತಿಯಾಗಿ ಬೇಯಿಸ್ಕೊಳ್ತೀವಲ್ಲ ಅದೇ ರೀತಿಯಾಗಿ ಇಟ್ಕೊಂಡು ನೋಡಿ ಒಂದು 10ರಿಂದ 12 ನಿಮಿಷ ಇದನ್ನು ಸಹ ಬೇಯಿಸ್ಕೊಂಡ್ರೆ ತುಂಬ ಅಗಲವಾಗಿರುವಂಥ ದೊಡ್ಡದಾಗಿರುವಂಥ ಒತ್ತು ಶಾವಿಗೆಗಳನ್ನು ನಾವು ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ಬಾಳೆ ಎಲೆಯಿಂದ ಈ ರೀತಿ ತೆಗೆದ್ರೆ ಎಲ್ಲೂ ಕೂಡ ಅಂಟೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಇನ್ನು ಬಾಳೆ ಎಲೆಗೆ ನೀವು ಎಣ್ಣೆ ಹಚ್ಚುವಂಥ ಪ್ರಮೇಯ ಇಲ್ಲ, ಹಾಗೆಯೇ ಒತ್ಕೊಳ್ಳೋದ್ರಿಂದನೂ ಕೂಡ ಆರಾಮಾಗಿ ಸಲೀಸಾಗಿದ್ದು ಬರುತ್ತೆ. ನೋಡಿ, ಎಲ್ಲವನ್ನು ನಾನಿಲ್ಲಿ ತೆಗೆದು ಕೂಡ ತೋರಿಸ್ತಾ ಇದ್ದೀನಿ. ತುಂಬ ನೀಟಾಗಿ ಅಗಲವಾಗಿ ದೊಡ್ಡದಾಗಿ ಬಂದಿದೆ. ಇನ್ನು ಚಿಕ್ಕ ಚಿಕ್ಕದಾಗಿ ಬೇಕು ಅಂದರೆ ನೀವು ಇಡ್ಲಿ ಪ್ಲೇಟಲ್ಲಿ ಕೂಡ ಮಾಡ್ಕೊಳ್ಬೋದು. ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಿಗೆ ಅಥವಾ ಬೆಳಗಿನ ಟಿಫನಿಗೆ ಈ ರೀತಿ ಮಾಡಿಕೊಡ್ಬೋದು. ಚಿಕ್ಕ ಚಿಕ್ಕದು ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ನಿಮಗೆ ಯಾವ ಒಂದು ಆಕಾರದಲ್ಲಿ ಅಂದರೆ ದೊಡ್ಡದು ಬೇಕು ಚಿಕ್ಕದು ಬೇಕು, ನಿಮಗೆ ಯಾವ್ದು ಸುಲಭ ಅನಿಸುತ್ತೋ ಆ ಒಂದು ವಿಧಾನದಲ್ಲಿ ಈ ರೀತಿ ಒತ್ತು ಶಾವಿಗೆಗಳನ್ನು ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಬೆಳಗಿನ ತಿಂಡಿಗಾಗಿರ್ಬೋದು ಅಥವಾ ಮಧ್ಯಾಹ್ನದ ಲಂಚ್ ಬಾಕ್ಸಿಗಾಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ಅಥವಾ ಹಬ್ಬಗಳ ಸಮಯದಲ್ಲಿ ಕೂಡ ಈ ಒಂದು ರೆಸಿಪಿನ ಆರಾಮಾಗಿ ನೀವು ಮನೆಯಲ್ಲಿ ಟ್ರೈ ಮಾಡ್ಬೋದು. ಇನ್ನು ಈ ಒಂದು ಒತ್ತು ಶಾವಿಗೆಗಳನ್ನು ನೀವು ಚಟ್ನಿ ಪುಡಿ, ತುಪ್ಪದ ಜೊತೆ ಕೂಡ ತಿನ್ಬೋದು, ಅಥವಾ ಯಾವುದೇ ಒಂದು ಸಾಗು, ಸಾಂಬಾರು ಜೊತೆ ಕೂಡ ತುಂಬಾ ರುಚಿಯಾಗಿರುತ್ತೆ. ಅಥವಾ ತುಂಬ ಜನ ಈ ರೀತಿ ಕಾಯಿ ಹಾಲನ್ನು ಇಷ್ಟಪಡ್ತಾರೆ, ಅದ್ರ ಜೊತೆಗಂತೂ ಸೂಪರಾಗಿರುತ್ತೆ. ಹಬ್ಬಗಳ ಸಮಯದಲ್ಲಿ ಖಂಡಿತವಾಗ್ಲೂ ಈ ಒಂದು ರೆಸಿಪಿ ಸೂಪರಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ, ಅಥವಾ ಬೆಳಗಿನ ತಿಂಡಿ ಕೂಡ ನೀವು ಈ ರೀತಿಯಾಗಿ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ನೀವು ಕೂಡ ಈ ಒಂದು ವಿಧಾನದಲ್ಲಿ ಒತ್ತು ಶಾವಿಗೆನ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಮತ್ತಷ್ಟು ಹೊಸ ರೆಸಿಪಿ ವಿಡಿಯೋಗಳಿಗಾಗಿ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.